Madam, picture ತುಂಬ ಚೆನ್ನಾಗಿದೆ. ಓಂ ಶಿವಂ ಅನ್ನೋ ಪಿಕ್ಚರ್ನ ತುಂಬ ಹಾಡುಗಳು ಚೆನ್ನಾಗಿದೆ. ಇವತ್ತಿರೋ ಕಾಲೇಜ್ ಸಿಸ್ಟಮ್ಗೆ ಲವ್ವಿಂದ ಮಕ್ಕಳು ಹೆಂಗೆ ಹಾಳಾಗ್ತಾರೆ, ಏನು ಹಾಳಾಗ್ತಾರೆ ಅಂತ ಹೇಳಿ ಈ ಪಿಕ್ಚರಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇದು ಒಂದು ಸೊಸೈಟಿಗೆ ಒಳ್ಳೆ ಮೆಸೇಜ್ ಅಂತ ನೆನ್ಸ್ಕೊತೀನಿ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ರೆ ಅದನ್ನ ಏನು ಅಂತ ಗೊತ್ತಾಗತ್ತೆ. ಇಷ್ಟು ನಾನು ಕೇಳ್ಕೊತೀನಿ. ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನು. ಫ್ಯಾಮಿಲಿ ಪಿಕ್ಚರು ಏನಂತ ಏನು ಕೆಟ್ಟದಾಗಿಲ್ಲ. ಫ್ಯಾಮ್ಲಿ ಬಂದು ಕೂತ್ಕೊಂಡು ನೋಡ್ಬೋದು. ಮುಂದೆ ಮುಂದೆ ಏನಾಗತ್ತೆ ಅನ್ನೋದನ್ನ ಇದರಲ್ಲಿ ಒಂದು ರಿಸಮ್ ಇದೆ ಅಂತ ನನ್ನ ಆಸೆ. ಜನರೆಲ್ಲ ಇದೇ ಥರ ಆಸೆ ಮಾಡಿ ಬಂದು ನೋಡಿದ್ರೆ.
ಆಗಿದೆ ಮೂವಿ. ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿ ಆಗಿದೆ.
ಚೆನ್ನಾಗಿದೆ ಫಿಲಮ್. ಲವ್ ಸ್ಟೋರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ವಿನ್ ಡೈರೆಕ್ಟರ್ ಅವರು, ಭಾರ್ಗವ್ ಕೃಷ್ಣ ಅವರು ಚೆನ್ನಾಗಿ ಮಾಡಿದ್ದಾರೆ ಮೇಡಮ್. ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿತ್ತು. It was an amazing movie. ತುಂಬ ಇನ್ಫಾರ್ಮೇಟಿವ್ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು. ಅವ್ರದ್ದು ಫಸ್ಟ್ ಟೈಮ್ ಆಗಿದ್ದಿದ್ರೆ ತುಂಬ ಚೆನ್ನಾಗಿ ಮಾಡಿದ್ರು. It was good. Yeah, ಚೆನ್ನಾಗಿತ್ತು. Thank you.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್. ನಮಗೆ ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ಫಸ್ಟ್ ಹಾಫಿಂದ ಸೆಕೆಂಡ್ ಹಾಫ್ ತುಂಬ ಶಾರ್ಪ್ ಆಗಿದೆ, ತುಂಬ ಚೆನ್ನಾಗಿದೆ. Cockroach are always blockbuster sir, ಅವ್ರ ಬಗ್ಗೆ ಏನು ಮಾತಾಡೋದೇನಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ಹೇಳೋದು, ಕನ್ನಡ ಸಿನಿಮಾಗಳು ನೋಡಬೇಕು. ಕನ್ನಡ ಸಿನಿಮಾ ಹೊಸಬ್ರಿಗೆ ಸಪೋರ್ಟ್ ಮಾಡಿ, ಹೊಸಬ್ರಿಗೆ ಹಾರೈಸ್ಬೇಕು, ಹೊಸಬ್ರು ಬೆಳಿಬೇಕು, ಹೊಸ ಹೊಸ ಪ್ರೊಡ್ಯೂಸರ್ಗಳು ಬರಬೇಕು, ಕಲಾವಿದರು ಹೊಸ ಹೊಸಬ್ರು ಬಂದಾಗಲೇ ಸರ್ ಎಲ್ಲ ಇಂಡಸ್ಟ್ರಿಗೆ ತುಂಬ ಒಳ್ಳೇದಾಗೋದು. ಸೊ ಇದ್ರಲ್ಲಿ ತುಂಬ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಹೊಸಬ್ರು ಅಂತ ಏನು ಅನ್ಸೋದಿಲ್ಲ, ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ಕು ತುಂಬ ಚೆನ್ನಾಗಿದೆ. ವಿಜಯ್ ಆಡ್ಲಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ.
ಮೂವಿ ತುಂಬ ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿದೆ. ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಚೆನ್ನಾಗಿದೆ ಮೂವಿ, ಚೆನ್ನಾಗಿ ಹಿಟ್ ಆಗುತ್ತೆ. All the best. ಹೌದು ಸರ್, ಬಟ್ ಹೊಸ್ದಾಗಿ ಮಾಡಿದ್ರು ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಫಿಲಮ್ ಖಂಡಿತ ಹಿಟ್ ಆಗುತ್ತೆ. Thank you.
ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಇಷ್ಟ ಆಯ್ತು. ಇಷ್ಟ ಆಯಿತು. ಒಂದು ನೀತಿ ಇದೆ, ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಇಷ್ಟ ಆಯ್ತು. ಇನ್ನೊಂದ್ಸರಿ ನೋಡೋಣ ಅನ್ಸುತ್ತೆ.
ತುಂಬ ಚೆನ್ನಾಗಿದೆ. ಮೇನ್ ಹೀರೋ ಬಗ್ಗೆ ಹೇಳಬೇಕು, ಹೊಸಬ್ರು ಅನ್ನಿಸ್ತಿಲ್ಲ. ಇಂಥ ಒಳ್ಳೆಯ ಪ್ರಯತ್ನಗಳಿಗೆ ಎಲ್ಲ ಸಪೋರ್ಟ್ ಮಾಡಬೇಕು. ಹಾಗೆ ಸುಧೀರಣ್ಣ, ವರ್ಧಣ್ಣ, ಎಸ್ ಎ ಟಿ ಸರ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಒಳ್ಳೆಯ ಪ್ರತಿಭೆಗಳನ್ನ ಸಹಕಾರ ಮಾಡಬೇಕು. Thank you so much.
ಇದು ಅದ್ಭುತ ಮೂವಿ. ಮತ್ತು ಇದರಲ್ಲಿ ಲವ್ ಸಬ್ಜೆಕ್ಟ್ ಇದೆ ಮತ್ತು ಆ್ಯಕ್ಷನ್ ಸಬ್ಜೆಕ್ಟ್ ಇದೆ. ಇದನ್ನ ಡೈರೆಕ್ಷನ್ ಮಾಡಿದ್ದು ಅಲ್ವಿನ್ ಸರು, ಇದನ್ನ ಬಂಡವಾಳ ಮಾಡಿದ್ದು ಪ್ರೊಡ್ಯೂ ಕೃಷ್ಣ ಸರು. ಆ್ಯಂಡ್ ಕಾಕ್ರೋಚ್ ಅವರು ಆ್ಯಕ್ಟಿಂಗ್ ಸೂಪರಾಗಿ ಮಾಡಿದ್ದಾರೆ. ಯಶ್ ಶೆಟ್ಟಿ ಅವರು ಸಖತ್ತಾಗಿ ಮಾಡಿದ್ದಾರೆ, ವರ್ಧನ್ ಸರ್ ಮಾಡಿದ್ದಾರೆ. ಹಾಗೆ ಇದು ಇದರಲ್ಲಿ ನಾನು ಕೂಡ ಮಾಡಿದ್ದೇನೆ. ಇದಕ್ಕೆ ದ ಕೃತಜ್ಞತೆ ನಮ್ಮ ಅಲ್ವಿನ್ ಸರ್ ಡೈರೆಕ್ಟರ್ಗೆ ತುಂಬ ಹೇಳೋಕೆ ಇಷ್ಟಪಡ್ತಾ ಇದ್ದೇನೆ. ಡೈರೆಕ್ಷನ್ ಸೂಪರ್ ಆಗಿದೆ ಸರ್.
ಆಲ್ವಿನ್ ಸರ್ ತುಂಬಾ ಚೆನ್ನಾಗಿ ಮಾಡಿ ಚಿಕ್ಕ ಪಾತ್ರ ಮಾಡಿದೀನಿ. ಅಲ್ಲಿ ಹುಡುಗ ಅಂತ ಒಂದು ಪಾತ್ರ ಮಾಡಿದ್ವಿ. ದಯವಿಟ್ಟು ಚಿತ್ರಣ ಥಿಯೇಟರ್ ಬಂದು ನೋಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟಪಡ್ತೀರಾ. ಜೈ ಆಂಜನೇಯ.
ಎಲ್ಲರೂ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಈಗ ಎಲ್ಲರೂ ಥಿಯೇಟರ್ಸಿಗೆ ಬಂದು ನೋಡಿ ದಯವಿಟ್ಟು. Thank you.